Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗೋ ರೀತಿಯಲ್ಲಿ ಇರುವಂಥ ದೋಸೆ ರೆಸಿಪಿ. ಈ ದೋಸೆ ತಿಂತಾ ಇದ್ದರೆ ನೀವು ಹೋಟ್ಲಲ್ಲಿ ತಿಂದಿದ್ದ ಫೀಲೇ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ರುಚಿಯಾಗಿರೋವಂಥ ದೋಸೆ ಯಾಕೆ ಟ್ರೈ ಮಾಡಬಾರ್ದು ಅಲ್ವಾ ಮನೆಯಲ್ಲಿ? ನಿಮ್ಮೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗತ್ತೆ, ಮಾಡೋದು ಕೂಡ ತುಂಬಾ ಸುಲಭ. ಬನ್ನಿ ಇದಕ್ಕೆ ಏನೆಲ್ಲ ಬೇಕು ನೋಡ್ಕೊಂಡು ಬರೋಣವಾ. ನೋಡಿ, ಹೋಟೆಲ್ ರೀತಿಯಾಗಿ ಮಾಡ್ಬೋದು ಅಂತ ನೋಡ್ಕೊಂಡು ಬರೋಣವಾ. ನಾನಿಲ್ಲಿ ಡಿಪೋ ಅಕ್ಕಿ, ರೇಷನ್ ಅಕ್ಕಿ ಅಂತ ಹೇಳ್ತೀವಲ್ವ, ಅದೇ ಅಕ್ಕಿಯನ್ನೇ ತೊಗೊಂಡಿದ್ದೀನಿ. ಮೆಷರ್ಮೆಂಟ್ಗೆ ನೀವು ಯಾವುದನ್ನು ಬೇಕಾದರೂ ತೊಗೊಳ್ಬೋದು. ಬೌಲ್ ಆಗ್ಬೋದು, ಕಪ್ ಆಗ್ಬೋದು, ಎನಿ ಮೆಷರ್ಮೆಂಟ್ ನಿಮ್ಗೆ ಯಾವುದು ಕಂಫರ್ಟಬಲ್ ಆಗಿರುತ್ತೆ ಆ ಒಂದು ಮೆಷರ್ಮೆಂಟ್ ಬೌಲನ್ನು ನೀವು ತೊಗೊಳ್ಬೋದು. ನಾನಿಲ್ಲಿ ಕಪ್ ತೊಗೊಂಡಿದ್ದೀನಿ. ಇದು ಸುಮಾರು ಒಂದು 150ರಿಂದ 200 ಗ್ರಾಮ್ ಹಿಡಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ ಮೆಷರ್ಮೆಂಟಲ್ಲಿ ನಾನು ನೋಡಿ ಸೇಮ್ ಒಂದೇ ಕಪ್ಪಲ್ಲೇ ನಾನು ತೊಗೊಂಡಿರೋದು. 2 ಕಪ್ಪಷ್ಟು ನಾನು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಈ ಒಂದು ಕ್ವಾಂಟಿಟಿಯನ್ನು ಕರೆಕ್ಟಾಗಿ ಮೆಷರ್ಮೆಂಟ್ ನೋಡ್ಕೊಂಬಿಟ್ರೆ ಸಾಕು ಸ್ನೇಹಿತರೆ. ಎನಿ ಟೈಮ್ ನೀವು ಮಾಡ್ತೀರಾ, ಇದನ್ನು ಮಿಸ್ ಮಾಡದೆ ಬರೆದಿಟ್ಕೊಂಬಿಡಿ ಎಷ್ಟು ಕ್ವಾಂಟಿಟಿ ಹಾಕಬೇಕಾಗತ್ತೆ ಅಂತ ಅನ್ನೋದನ್ನು. ಸೇಮ್ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ನಾನು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. 2 ಕಪ್ಪು ರೇಷನ್ ಅಕ್ಕಿ, ಅರ್ಧ ಕಪ್ಪಷ್ಟು ಸಬ್ಬಕ್ಕಿ. ಸಬ್ಬಕ್ಕಿ ಹುಳ ಹಾಕಬಾರ್ದು ಅನ್ನೋದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿ ಹಾಕಿದ್ದೆ, ಅದನ್ನು ತೆಗೆದುಬಿಡೋಣ. ಫಸ್ಟು ನೀವೆಲ್ಲದನ್ನು ಒಂದ್ಸಲ ಹಾಕಿ ಇಟ್ಕೊಂಬಿಡಿ ಸ್ನೇಹಿತರೆ. ಸಬ್ಬಕ್ಕಿ ಜೊತೆನೇ ನಾನಿಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ, ಅದು ಕೂಡ ಕರೆಕ್ಟಾಗಿ ಅರ್ಧ ಗ್ಲಾಸನ್ನೇ ತೊಗೊಂಡಿದ್ದೀನಿ. ಮೆಷರ್ಮೆಂಟನ್ನು ನೀವು ಮಿಸ್ ಮಾಡಬೇಡಿ. ನಾನು ಎರಡನ್ನೂ ಒಟ್ಟಿಗೆ ಹಾಕಿದ್ದೀನಿ, ಸಬ್ಬಕ್ಕಿ ಮತ್ತು ಅವಲಕ್ಕಿಯನ್ನು ಎರಡನ್ನೂ ಒಟ್ಟಿಗೆ ಹಾಕಿದ್ದೀನಿ. ನಾನು ಯಾವುದನ್ನು ಒಟ್ಟಿಗೆ ಹಾಕಿದ್ದೀನಿ ನೀವು ಅದನ್ನು ಮಾತ್ರ ಹಾಕಿ, ಎಲ್ಲದನ್ನು ಒಟ್ಟಿಗೆ ಹಾಕೋದು ಬೇಡ. ನಾನಿಲ್ಲಿ ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ನೀವಿಲ್ಲಿ ಉದ್ದಿನ ಕಾಳು ಬೇಕಾದರೂ ತೊಗೊಳ್ಬೋದು, ಸ್ಪ್ಲಿಟ್ ಆಗಿ ಇದೆ ಅಲ್ವಾ, ಸೊ ಆ ಒಂದು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ, ಮುಕ್ಕಾಲು ಭಾಗ ಆಗಬಹುದು. 2 ಕಪ್ ಅಕ್ಕಿ, ಮುಕ್ಕಾಲು ಕಪ್ಪಷ್ಟು ಉದ್ದಿನ ಬೇಳೆ, ಅರ್ಧ ಕಪ್ಪಷ್ಟು ಸಬ್ಬಕ್ಕಿ, ಅರ್ಧ ಕಪ್ಪಷ್ಟು ಗಟ್ಟಿ ಅವಲಕ್ಕಿ. ಇಷ್ಟೇ ಸ್ನೇಹಿತರೆ ಬೇಕಾಗಿರೋದು. ಇದನ್ನು ನೀಟಾಗಿ ನೀವು ವಾಶ್ ಮಾಡಬೇಕು. ಸುಮಾರು ಒಂದು 5ರಿಂದ 6 ಸಲ ಬೇಕಾದರೂ ನೀವು ವಾಶ್ ಮಾಡಿ ಪ್ರತಿಯೊಂದನ್ನು ಅಷ್ಟು ಬರೋಕ್ಕೆ ಸಾಧ್ಯ.
ತೆಳ್ಳಗೆ ವಾಶ್ ಮಾಡಿ.
ಏಕೆಂದರೆ ಎಲ್ಲದಕ್ಕೂ ಕೂಡ ಪ್ರಿಸರ್ವೇಟಿವ್ ಇರುತ್ತೆ. ಇದನ್ನು ಮಾತ್ರ ಮಿಸ್ ಮಾಡಬೇಡಿ. ಚೆನ್ನಾಗಿ ಕೈನಲ್ಲಿ ಹಿಚ್ಕಿ ಹಿಚ್ಕಿ ತೊಳಿಬೇಕು, ಇಲ್ಲ ಅಂತ ಅಂದರೆ ಅದು ಅದರಲ್ಲಿರೋ ಅಂಥ ಪೌಡರ್ ಆಗ್ಬೋದು, ಒಂದು ಏನು ಹೇಳ್ತಾರೆ ಅದೆಲ್ಲ ಹೋಗೋದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ನೀವು ವಾಶ್ ಮಾಡಬೇಕು. ಸುಮಾರು ನಾನು ಹೇಳ್ದೆ ಅಲ್ವಾ, ಸಪ್ರೇಟ್ ಸಪ್ರೇಟಾಗಿಯೇ ಚೆನ್ನಾಗಿ ತೊಳೆದ್ಬಿಡಿ. 5ರಿಂದ 6 ಸಲ ತೊಳೆಯೋದನ್ನು ಮಾತ್ರ ನೀವು ಮಿಸ್ ಮಾಡಲೇಬಾರ್ದು ಸ್ನೇಹಿತರೆ. ಯಾಕೆ ಅಂದರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಎಲ್ಲದರಲ್ಲೂ ಕೂಡ ಪ್ರಿಸರ್ವೇಟಿವ್ ಅನ್ನೋದು ಜಾಸ್ತಿನೇ ಇರುತ್ತೆ. ನೀರನ್ನು ಚೇಂಜ್ ಮಾಡಿ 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 ಸುಮಾರು ಒಂದು 5ರಿಂದ 6 ಸಲ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡ್ಬಿಡೋಣ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ನೀರು ಎಲ್ಲ ಪೌಡರ್ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೇ ನಾನು ಹೇಳಿದ್ದು ಸುಮಾರು ಒಂದು 5ರಿಂದ 6 ಸಲ ನಾನು ವಾಶ್ ಮಾಡಿದ್ದೀನಿ. ಇವಾಗ ಇದನ್ನು ನೆನೆಯೋದಕ್ಕೆ ಇಟ್ಬಿಡೋಣ. ನಾನು ಸಂಜೆ ರುಬ್ಬೋದು, ಅದಕ್ಕೋಸ್ಕರ ಬೆಳಗ್ಗೆನೇ ನೆನೆಸಿದ್ದೀನಿ. ಸುಮಾರು ಒಂದು 5ರಿಂದ 6 ಗಂಟೆನಾದರೂ ನೆನಿಬೇಕು ಸ್ನೇಹಿತರೆ. ಇವಾಗ ನೀರುಗಳೇನು ಜಾಸ್ತಿ ಹಾಕೋದು ಬೇಡ, ಅದು ಮುಳುಗೋವಷ್ಟು ಹಾಕಿದ್ರೆ ಸಾಕು. ನಾವು ರುಬ್ಬಬೇಕಾದ್ರೆ ಈ ನೀರನ್ನೇ ಯೂಸ್ ಮಾಡ್ಕೊಳ್ಳೋಣ, ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಚೆನ್ನಾಗಿ ವಾಶ್ ಮಾಡಿರ್ತೀವಿ ಅಲ್ವಾ, ಸೊ ಇದ್ರಲ್ಲಿ ಯಾವುದೂ ಪೌಡರು ಆ ಥರ ಏನೂ ಇರೋದಿಲ್ಲ. ಇವಾಗ ನೀರನ್ನು ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ. ಒಂದು ಪ್ಲೇಟಲ್ಲಿ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡೋಣ. ಸಂಜೆ ನಾನು ಇದನ್ನು ರುಬ್ತೀನಿ. ಬೆಳಗ್ಗೆ ಈಗೊಂದು 11 ಗಂಟೆ ಆಗಿದೆ, ಆವಾಗ ನೆನೆಸ್ತಾ ಇರೋದು. ಇದನ್ನು ರುಬ್ಬೋದನ್ನು ನೆಕ್ಸ್ಟು ತೋರಿಸ್ತೀನಿ. ಈಗ ನೋಡಿ ಸಂಜೆ ಒಂದು 6 ಗಂಟೆ ಆಗಿದೆ. ನಾವು ನೀರು ಮುಳುಗೋವಷ್ಟು ಹಾಕಿದ್ವಿ ಅಲ್ವಾ, ಚೆನ್ನಾಗಿ ನೆಂದಿದೆ ಸ್ನೇಹಿತರೆ. ನೋಡಿ ಕೈನಲ್ಲಿ ಇಟ್ಕೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ಸ್ಮ್ಯಾಶ್ ಆಗಿಬಿಡ್ಬೇಕು ಸಬ್ಬಕ್ಕಿ ಎಲ್ಲ. ಈ ರೀತಿಯಾಗಿ ಇತ್ತು ಅಂತಂದರೆ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ನಾವು ಅಕ್ಕಿ ಜೊತೆ ಆಗ್ಬೋದು, ಉದ್ದಿನ ಬೇಳೆ ಜೊತೆ ಆಗ್ಬೋದು, ಪೇಸ್ಟ್ ಥರ ಆಗತ್ತೆ ಅಲ್ವಾ, ಚೆನ್ನಾಗಿ ಬ್ಲೆಂಡ್ ಆಗತ್ತೆ. ನಾನಿಲ್ಲಿ ಸಪ್ರೇಟಾಗಿಯೇ ರುಬ್ಕೋತಾ ಇದ್ದೀನಿ, ಎಲ್ಲದನ್ನು ಒಟ್ಟಿಗೆ ಹಾಕೋತಾ ಇಲ್ಲ. ನಾನು ಸಬ್ಬಕ್ಕಿ ಮತ್ತು ಅವಲಕ್ಕಿನ ಏನು ನೆನೆಸಿದೆ ಅಲ್ವಾ, ಸೊ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ತಾ ಇದ್ದೀನಿ. ಅದರಲ್ಲಿ ಇರೋವಂಥ ನೀರನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಗ್ರೈಂಡರ್ ಇತ್ತು ಅಂತ ಅಂದರೆ ನೀವು ಗ್ರೈಂಡರಲ್ಲೇ ಹಾಕೊಬೋದು. ನಾನು ಕಡಿಮೆ ಕ್ವಾಂಟಿಟಿ ಹಾಕಿರೋದ್ರಿಂದ ನಾನು ಮಿಕ್ಸಿನಲ್ಲೇ ರುಬ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಪೇಸ್ಟ್ ಥರ ಆಗಬೇಕು, ಫೈನ್ ಪೇಸ್ಟ್ ಅಂತೀವಲ್ವ, ಆ ರೀತಿಯಾಗಿ ನುಣ್ಣಗೆ ರುಬ್ಕೊಬೇಕಾಗತ್ತೆ. ಇದಾದಮೇಲೆ ನಾನು ನೆಕ್ಸ್ಟು ಉದ್ದಿನ ಬೇಳೆಯನ್ನು ರುಬ್ತಾ ಇದ್ದೀನಿ. ಅದಕ್ಕೂ ಅಷ್ಟೇ ನಾನು ಏನು ನೆನೆಯೋದಕ್ಕೆ ಇಟ್ಟಿದ್ದೆ ಅಲ್ವಾ, ಆ ನೀರನ್ನೇ ಹಾಕೋತಾ ಇದ್ದೀನಿ. ನಾನೇನಿಲ್ಲಿ ಹೊಸ್ದಾಗಿ ನೀರೇನು ಹಾಕೋತಾ ಇಲ್ಲ. ಒಂದು ವೇಳೆ ನಿಮ್ಗೆ ಏನಾದರೂ ಆ ನೀರು ಶಾರ್ಟೇಜ್ ಬಂತಂದರೆ ನೀವು ಬೇರೆ ನೀರನ್ನು ಕೂಡ ಹಾಕೊಬೋದು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಹಾಗೆಯೇ ರುಬ್ಕೊಳ್ಳಿ. ನಾವು ಕಲಿಸ್ಬೇಕಾದ್ರೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತಲ್ಲ, ಆವಾಗ ನಾವು ನೀರನ್ನು ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ ಈ ಥರ ಬಬಲ್ಸ್ ಬರಬೇಕು ನಮಗೆ. ಉದ್ದಿನ ಬೇಳೆ ಅಂತೂ ಫೈನ್ ಪೇಸ್ಟ್ ಆಗಬೇಕು. ಅದನ್ನು ಒಂದೇ ಸಲ ಕಂಟಿನ್ಯೂಸ್ ಆಗಿ ನೀವು ಮಿಕ್ಸಿಲಿ ಮಾಡೋ ಹಾಗಿದ್ರೆ ಕಂಟಿನ್ಯೂಸ್ ಆಗಿ ರುಬ್ಬೋದು ಬೇಡ ಸ್ನೇಹಿತರೆ, ಯಾಕಂದರೆ ಆ ಹಿಟ್ಟು ಹೀಟ್ ಆಗಿಬಿಡುತ್ತೆ. ಸೊ ಬಿಟ್ಟು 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 ರುಬ್ಬಿ ಉದ್ದಿನ ಬೇಳೆ ರುಬ್ಬಬೇಕಾದ್ರೆ ಮಾತ್ರ. ಅದನ್ನು ಕೂಡ ಈಗ ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇವಾಗ ಅಕ್ಕಿಯನ್ನು ನಾನು 2 ಸಲ ಹಾಕೋತಾ ಇದ್ದೀನಿ. ನಾನು 2 ಕಪ್ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿ ಆಗುತ್ತೆ ಒಂದೇ ಸಲಿಗೆ ಅಂತ.
ಅಕ್ಕಿ ರುಬ್ಬಬೇಕಾದ್ರೆ ನಾವು ಚೆನ್ನಾಗಿ ನುಣ್ಣಗೆ ಫೈನ್ ಪೇಸ್ಟ್ ಅಂತ ಹೇಳ್ತೀವಲ್ವ, ಆ ರೀತಿಯಾಗಿ ರುಬ್ಬಬೇಕು ಸ್ನೇಹಿತರೆ. ಆವಾಗಲೇ ನಮಗೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಎಲ್ಲೂ ಕೂಡ ದೋಸೆ ಸೌಟಿಗೆ ಅಂಟೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಈ ಒಂದು ಮೆಥಡನ್ನು ಮಿಸ್ ಮಾಡದೆ ಫಾಲೋ ಮಾಡಿ. ಅಕ್ಕಿ ರುಬ್ಬಬೇಕಾದ್ರೆ ನಾವು ನುಣ್ಣಗೆ ರುಬ್ಬಬೇಕು, ಫೈನ್ ಪೇಸ್ಟ್ ಥರ ರುಬ್ಬಿದ್ರೆ ನಮಗೆ ಹೋಟೆಲ್ ರೀತಿಯಾಗಿರೋವಂಥ ದೋಸೆ ಬಂದ್ಬಿಡತ್ತೆ. ನೋಡಿ, ಇವಾಗ ಆಗಿದೆ. ಅದನ್ನೆಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ಅಂದರೆ ಆ ಉದ್ದಿನಬೇಳೆ, ಅಕ್ಕಿ ಪ್ರತಿಯೊಂದೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆವಾಗ ಚೆನ್ನಾಗಿ ಉದುಗ್ ಬರುತ್ತೆ. ನಾವು ಕಲಸೋದ್ರಲ್ಲಿ ಇದೆಯಲ್ಲ, ಈ ಒಂದು ಟ್ರಿಕ್ಕನ್ನು ಮಿಸ್ ಮಾಡದೆ ಫಾಲೋ ಮಾಡಿ. ಈ ಒಂದು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ತುಂಬ ತೆಳುವಾಗಿನೂ ಬೇಡ, ಗಟ್ಟಿಯಾಗಿನೂ ಬೇಡ. ಈಗ ಕರೆಕ್ಟಾಗಿದೆ, ಕಲಸಿದ್ದೆಲ್ಲ ಆಗಿದೆ. ಪ್ಲೇಟನ್ನು ಮುಚ್ಚಿ ಇಡ್ತಾ ಇದ್ದೀನಿ. ನಾನು ಇದಕ್ಕೆ ಉಪ್ಪು ಏನೂ ಕೂಡ ಹಾಕಿಲ್ಲ. ನಾನು ಮಾರನೇ ದಿನ ಒಂದು 6:30 ಆಗಿದೆ ಟೈಮು. ಆ ಟೈಮ್ನಲ್ಲಿ ತೋರಿಸ್ತಾ ಇರೋದು ಎಷ್ಟು ಚೆನ್ನಾಗಿ ಉದುಗ್ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಇದಕ್ಕೆ ಅನ್ನ ಹಾಕಿಲ್ಲ, ಸೋಡಾ ಹಾಕಿಲ್ಲ, ಏನನ್ನೂ ಹಾಕಿಲ್ಲ. ಇವಾಗ ನಾನು ಅದನ್ನು ಒಂದು ರೌಂಡ್ ಮಿಕ್ಸ್ ಮಾಡಿ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿದ್ದೀನಿ. ಸೋಡಾ ಅಂತೂ ನಾನು ಹಾಕಿನೇ ಇಲ್ಲ. ಸೋಡಾ ಇದರ ಅವಶ್ಯಕತೆ ಬರೋದೇ ಇಲ್ಲ ಈ ಒಂದು ರೆಸಿಪಿಗೆ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಒಂದು ರೌಂಡ್ ಮಿಕ್ಸ್ ಆಗಿದೆ. ತವಾ ಕೂಡ ಬಿಸಿ ಆಗಿದೆ. ಬನ್ನಿ ದೋಸೆ ಹಾಕೋಣ. ನೀವು ಎಷ್ಟು ತೆಳುವಾಗಿ ಬರೆದ್ರೂ ಕೂಡ ಸ್ವಲ್ಪ ಕೂಡ ದೋಸೆ ಡ್ಯಾಮೇಜ್ ಆಗೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಒಂದು ದೋಸೆ ಬ್ಯಾಟರ್ ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ. ಬಿಗಿನರ್ಸ್ ಇದ್ದರೂ ಕೂಡ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ರೆಸಿಪಿ. ಸ್ವಲ್ಪ ಅದಕ್ಕೆ ಎಣ್ಣೆ ಅಥವಾ ಬೆಣ್ಣೆ ಅಥವಾ ತುಪ್ಪ, ಮೂರರಲ್ಲಿ ನೀವು ಯಾವ್ದು ಹಾಕಿದ್ರೂ ಕೂಡ ಚೆನ್ನಾಗಿರತ್ತೆ. ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ. ಒಂದು ಸೈಡು ನೀವು ಇದನ್ನು ಬೇಯಿಸಿದ್ರೆ ಸಾಕು. ನೀವು ಲಿಡ್ ಬೇಕಾದರೂ ಕ್ಲೋಸ್ ಮಾಡ್ಬೋದು. ಬೇಗ ಬೇಯಬೇಕು ಅಂತ ಏನಾದರೂ ಅನ್ನೋ ಹಾಗಿದ್ರೆ ಲಿಡ್ಡನ್ನು ನೀವು ಕ್ಲೋಸ್ ಮಾಡ್ಬೋದು, ಪರವಾಗಿಲ್ಲ ಅಂತ ಅನ್ನೋ ಹಾಗಿದ್ರೆ. ಒಂದು ರೌಂಡಿಗೆ ಸಾಕು, ನೀಟಾಗಿ ಬೆಂದಿರತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ಲೋ ಫ್ಲೇಮ್ನಲ್ಲಿ ಇಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.